ನಮಸ್ಕಾರ. ಕಲ್ಲಪ್ಪಣ್ಣ, ನಾವು ಸಾಯಂಕಾಲದ ವಾಕಿಂಗ್ ಮಾಡಕತ್ತಿದ್ದೆವು. ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ, ವಾಕಿಂಗ್ ಹೋಗೋ ಸಂದರ್ಭದಲ್ಲಿ ನಾನು ಹಂಗೆ ನೋಡ್ಕೊಂತ ಹೊಂಟಿದ್ದೆ. ಬಜಾರ್ದಾಗ ಒಂದು ದಾಟಿ ನಾವು ಮುಂದೆ ಮೈದಾನಕ್ಕೆ ವಾಕಿಂಗ್ ಮಾಡಕ್ ಹೋಗ್ಬೇಕಾಯ್ತು. ಆ ಸಂದರ್ಭದಲ್ಲಿ ನಾನು ಗಮನಿಸಿದಾಗ ಕೆಲವು ಅಂಗಡಿದ ಮುಂದೆ ಕೆಲವು ಜನ ಕೂತ್ಕೊಂಡು ಮಾತಾಡಕತ್ತಿದ್ರು. ಗಂಡ್ಮಕ್ಳಿಗೆ ಒಂದು ರೂಢಿ ಇರ್ತದೆ, ಹೊರಗೆ ಹೋಗಿ ಒಂದು ಜಾಗ ಮಾಡಿರ್ತಾರ, ಆ ಜಾಗದಾಗ ಕುಂತು ಮಾತು ಹೇಳ್ತಾರ. ಹೆಣ್ಮಕ್ಳಿಗೂ ಒಂದು ರೂಢಿ ಇರ್ತದೆ, ಅವರು ಸುತ್ತಮುತ್ತದವರೊಂದಿಗೆ ಹೆಣ್ಮಕ್ಳೊಂದಿಗೆ ಒಂದು ಗುಂಪು ಮಾಡ್ಕೊಂಡಿರ್ತಾರ, ಕೆಲಸ ಮಾಡ್ತಾ ಮಾಡ್ತಾನೆ ಮಾತಾಡ್ತಿರ್ತಾರ ಅವರು ಕೂಡ. ಈ ರೀತಿಯಾಗಿ ಮಾತು ಎನ್ನುವುದು ಮನುಷ್ಯನಿಗೆ ಬಹಳ ಮುಖ್ಯ. ಅದು ಮನುಷ್ಯ ತನ್ನ ಒಳಗಿನ ಭಾವನೆಗಳನ್ನು ಹೊರಹಾಕೋ ಸಲುವಾಗಿ ಮಾತನ್ನ ಬಳಸ್ತಾನ. ಅಲ್ಲಿ ಮನುಷ್ಯ ಆರಾಮ ಇರ್ಬೇಕಂದ್ರ ಆ ಭಾವನೆಗಳು ಹೊರಬೀಳ್ಬೇಕು ಮಾತಿನ ಮೂಲಕ. ಅಂದಾಗೆ ಆತ ಆರಾಮ ಇರ್ತಾನ. ಒಂದಿಟ್ಟು ಮರಿತಾನ, ಕೆಲವೊಂದು ಮರೆತ್ರೆ ಆರಾಮ ಇರ್ತಾನ ಮನುಷ್ಯ. ಹಂಗಾಗಿ ಮರೆಯೋ ಸಲುವಾಗಿ ಮಾತಾಡ್ತಾರ ಬನ್ನಿ, ಹೆಣ್ಮಕ್ಳು ಬಂತು ಗಂಡ್ಮಕ್ಳು ಬಂತು. ಆದ್ರೆ ಮಾತಾಡೋ ಮಂದಿ ಬೇರೆ ಆಗಿರ್ತಾರೆ. ಹೆಣ್ಮಕ್ಳದ್ದು ಒಂದು ಗುಂಪೇ ಬೇರೆ ಇರ್ತದೆ, ಗಂಡ್ಮಕ್ಳ ಗುಂಪೇ ಬೇರೆ ಇರ್ತದೆ. ಗಂಡ್ಮಕ್ಳು ಏನ್ ಮಾಡ್ತಾರ, ಮನೆಯಿಂದ ಹೊರಗೆ ಹೋಗ್ತಾರ, ಅಲ್ಲಿ ಇಲ್ಲಿ ಅವ್ರದ್ದು ಜಾಗ ಮಾಡಿರ್ತಾರಲ್ಲ ಅಲ್ಲಿ ಹೋಗಿ ಕುಂದಿರ್ತಾರ, ಅಲ್ಲಿ ಒಂದ್ ನಾಲ್ಕು ಮಂದಿ ಸೇರಿರ್ತಾರ, ಅಲ್ಲಿ ಏನು ಕೆಲಸ ಮಾಡಲ್ಲ, ಒಬ್ರು ಮಾತಾಡ್ತಾರ ಅಷ್ಟೇ. ಮಾತಿನ ಮೂಲಕನೇ ಒಂದಿಷ್ಟು ಆನಂದವನ್ನು ಪಡಿತಾರ, ಒಂದಿಷ್ಟು ನೆಮ್ಮದಿಯನ್ನು ಪಡಿತಾರ, ಒಂದಿಷ್ಟು ಸಾಂತ್ವನವನ್ನು ಪಡಿತಾರ, ಟೈಮ್ ಪಾಸ್ ಮಾಡ್ತಾರ. ಆ ಟೈಮ್ ಪಾಸ್ ಅಂತ ನಾವಂತೀವಿ, ಅಲ್ಲಿ ಒಂದು ಅವ್ರಿಗೊಂದು ನೆಮ್ಮದಿ ಸಿಗ್ತದ, ಖುಷಿ ಸಿಗ್ತದ. ಅದಕ್ಕಾಗಿ ಆ ಜಾಗಕ್ಕೆ ಕೂತಾರ, ಒಂದಿಷ್ಟು ಖರ್ಚು ಮಾಡ್ತಾರ. ಅಲ್ಲೇ ಕುಂತಲ್ಲೇ ಒಂದಿಷ್ಟು ಚಾ ಕುಡಿತಾರ, ಬೀಡಿ ಸಿಗರೇಟ್ ಸೇರ್ತಾರ, ಗುಟ್ಕಾ ತಿಂತಾರ, ಹಿಂಗೆ ನಡೆದಿರ್ತಾವ. ಅದ್ರ ಜೊತೆಗೆ ಮಾತು ಕೂಡ ನಡೆದಿರ್ತಾವ. ಇನ್ನ ಈ ಜಾಗದಲ್ಲಿ ವೈವಿಧ್ಯತೆ, ಗಂಡ್ಮಕ್ಳು ಸೇರ್ತಕ್ಕಂಥ ಜಾಗಗಳಲ್ಲಿ ಬಹಳಷ್ಟು ವೈವಿಧ್ಯತೆ ಅದ. ಬೇರೆ ಬೇರೆ ರೀತಿ ಜಾಗಗಳು ಸಾಕಷ್ಟು ಅದಾವ. ಆ ರೀತಿ ಅಲ್ಲಿ ಹೋಗಿ ಅವರು ತಮ್ಮ ಸಮಯವನ್ನ ಕಳೀತಾ ಜೀವನದಲ್ಲಿ ನೆಮ್ಮದಿಯನ್ನ ಕಂಡುಕೊಂತಾರೆ. ಇನ್ನು ಗಂಡ್ಮಕ್ಳು ಏನ್ ಮಾಡ್ತಾರಂತಂದ್ರ, ಈ ಮೊಬೈಲ್ ಬಂದ ನಂತರ ತಾಸ್ಗಟ್ಲೆ ಮಾತಾಡ್ತಾವ. ತಾಸ್ಗಟ್ಲೆ ಮಾತಾಡಿ ಅವ್ರು ಇದ್ದಲ್ಲೇ ನೆಮ್ಮದಿ ಕಂಡ್ಕೊಂತಾರ ಮನೆಯೊಳಗೆ. ಆ ಮಾತುಗಳು ಅವಶ್ಯನೋ ಅನವಶ್ಯನೋ ವಿಚಾರ ಬೇಕಾಗಿಲ್ಲ, ಆದ್ರೆ ಮನ್ಸಿಗೆ ಮಾತ್ರ ಅವು ಮಾತುಗಳು ನೆಮ್ಮದಿ ಕೊಡ್ತಾವ, ಖುಷಿ ಕೊಡ್ತಾವ, ಜೀವನಕ್ಕೊಂದು ಹೊಸ ಉತ್ಸಾಹ ತುಂಬ್ತಾವ. ಅದಕ್ಕಾಗಿ ಅವು ಮಾತುಗಳು ಅವು ಬೇಕು. ಪುರುಷರಿಗಾದ್ರೂ ಅಷ್ಟೇ, ಮಹಿಳೆಯರಿಗಾದ್ರೂ ಅಷ್ಟೇ. ಇನ್ನ ಪುರುಷ ಹೊರಗೋಗಿ ಖರ್ಚು ಮಾಡಿ ಮಾತಾಡಿ ಬರ್ತಿರ್ತಾರ, ನಾಲ್ಕು ಮಂದಿ ಕೂಡ ಸೇರಿ ಖರ್ಚು ಮಾಡಿ ಮಾತಾಡ್ತಾರ. ಅದರಿಂದ ಕೆಲವೊಂದು ಕೆಲಸಗಳನ್ನ ಆಗ್ತಾವ.
ಕೆಲವೊಂದು ಮಾಹಿತಿಗಳು ಸಿಗ್ತಾವ, ಕೆಲವೊಂದು ಧೈರ್ಯ ಬರ್ತದೆ, ಕೆಲವೊಂದು ಮನಸ್ಸು ಹಗುರ ಮಾಡ್ಕೊಂತಾರ. ಈ ರೀತಿನೂ ಆಯ್ತಿ. ಮತ್ತ ಆ ಮಾತಾಡುವ ಸಂದರ್ಭದಲ್ಲಿ ಕಾಲು ಎಳೆಯೋದು ನಡೆದಿರ್ತದ, ಹತ್ಸೋದು ನಡೆದಿರ್ತದ, ಹೊಗಳೋದು ನಡೆದಿರ್ತದ, ಎಲ್ಲಾ ರೀತಿ ಆಕತ್ತವ. ಅಂತ ಮಾತುಗಳು ಅಲ್ಲಿ ಸಾಕ್ತಿರ್ತಾವ. ಮಾತು ಮನುಷ್ಯನಿಗೆ ಬಹಳ ಮುಖ್ಯ ಅನ್ನೋದು ಈ ಘಟನೆಯಿಂದ ನಮ್ಗೆ ಗೊತ್ತಾಗ್ತದ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಬಳಗವನ್ನ ಮಾಡ್ಕೋಬೇಕಾಗ್ತದ. ಅದು ನಾವು ಮಾಡ್ಕೊಂಡಿರ್ತೀವಿ, ಮಾಡ್ಕೋಬೇಕಾಗತ್ತದ ನನಗೇನು ಮಾಡ್ಕೊಂಡಿರ್ತೀವಿ. ಮಾಡ್ಕೊಂಡ ನಂತರ ಮಾತುಗಳು ನಡೆದಾಡ್ತಾವ. ನಮ್ಮ ಸ್ವಭಾವಕ್ಕೆ ತಕ್ಕಂತ ನಮ್ಮ ಗುಂಪು ಸಿದ್ಧ ಆಗಿರ್ತದ. ನಮ್ಮ ಸ್ವಭಾವ ಹೆಂಗಿರ್ತದ, ನಮ್ಮ ಮನೋಭಾವ ಹೆಂಗಿರ್ತದ, ಅದ್ರ ತಕ್ಕಂಗೆ ಹಂಗೆ ಗುಂಪು ನಾವು ಅಂತ ಗುಂಪಿಗೆ ನಾವು ಹೋಗಿ ಸೇರಿರ್ತೀವಿ. ಅಂಥವ್ರ ಜೊತೆನೇ ಒಂದ್ ಸೇರಿ ಒಂದು ಗುಂಪು ಆಗಿರ್ತದ. ಅವ್ರು ಎಲ್ಲರೂ ಅಂಥವ್ರೇ ಇರ್ತೀವಿ. ಏನ್ ಸ್ವಭಾವ ಇರ್ತವ ಅಂಥವ್ರ ಜೊತೆ ಮಾತುಗಳನ್ನ ನಡೀತಾ ಇರ್ತಾವ. ಇಲ್ಲಿ ಅದರಿಂದ ಕೂಡ ಒಂದಿಷ್ಟು ಜೀವನಕ್ಕೆ ಲಾಭ ಮಾಡ್ಕೋಬೇಕು ಅಂತಂದ್ರ ಉತ್ತಮರ ಜೊತೆ ಸಂಘ ಮಾಡೋದನ್ನು ಕಲಿ. ಒಬ್ಬ ಉತ್ತಮ ವ್ಯಾಪಾರಿಯೊಂದಿಗೆ ಒಂದು ತಾಸು ನಾವು ಮಾತಾಡ್ದೇವು ಅಂದ್ರ ನಾವು ಜೀವನದಾಗ ಒಂದು ಹೊಸ ವ್ಯಾಪಾರ ಆರಂಭಿಸ್ಲಿಕ್ಕೆ ಒಂದು ಪ್ರೇರಣೆ ಸಿಕ್ತು. ಒಬ್ಬ ಸಂತನೊಂದಿಗೆ ನಾವು ಒಂದ್ ತಾಸು ಮಾತಾಡ್ದೇವು ಅಂದ್ರ ಜೀವನಕ್ಕೆ ಸಾಕಾಗಷ್ಟು ನೆಮ್ಮದಿ ಸಿಗ್ತದನ್ನೋ ಭರವಸೆ ನಮ್ಗೆ ಮೂಡ್ತದ. ಒಬ್ಬ ಸಾಹಿತ್ಯಕಾರನೊಂದಿಗೆ ನಾವು ಮಾತಾಡ್ದೇವು ಅಂತಂದ್ರ ಸಾಹಿತ್ಯದ ಅನುಭವವನ್ನ ನಾವು ಅನುಭವಿಸೋಕ್ ಸಾಧ್ಯವಾಗುವಂತ ಒಂದಿಷ್ಟು ಸಮಯ ನಮಗ್ ಸಿಗ್ತದ. ಒಬ್ಬ ಸಂಗೀತಗಾರನೊಂದಿಗೆ ನಾವು ಮಾತಾಡ್ದೇವು ಅಂದ್ರ ಮನಸ್ಸು ಆ ಸಂಗೀತದಲ್ಲಿ ಲೀನವಾಗಿ ಆ ಆನಂದದ ಅಭಿಷೇಕ ಆಗ್ತದ. ಹಿಂಗ ನಾವು ಯಾವ ವ್ಯಕ್ತಿ ಜೊತೆ ಮಾತಾಡ್ತೀವಿ ಅಲ್ಲಿಂದ ನಮಗೂ ಲಾಭ ಆಗ್ತದೆ. ಕೆಟ್ಟವ್ರೊಂದಿಗೆ ಮಾತಾಡ್ದೇವ ಅಂದ್ರೆ ಮನ್ಸು ಕಲ್ ರಾಡಿ ಆಗ್ತದೆ. ಮನ್ಸು ಕಲಿಕೆ ರಾಡಿಯಾಗಿ ನಮ್ಮಲ್ಲಿ ಕೆಟ್ಟ ಆಲೋಚನೆ ಬರಕ್ ಶುರು, ನಾವು ಕಳತನ ಮಾಡ್ಬೇಕು, ಸುಳ್ತನ ಹೇಳಬೇಕು, ಸುಳ್ಳನ್ನು ಹೇಳ್ಬೇಕು, ಇಂಥವೆಲ್ಲ ಬರಕ್ ಶುರು ಆಗ್ತಾವ. ನಾವು ಅಂಥವ್ರೊಂದಿಗೆ ಸೇರದೆ ಅಂದ್ರೆ ಮೋಸ ಮಾಡ್ಬೇಕು, ವಂಚನೆ ಮಾಡ್ಬೇಕು, ಇಂಥವು ಬರಕ್. ಯಾರೊಂದಿಗೆ ನಾವು ಸೇರಿ ನಮ್ಮ ಗುಂಪನ್ನ ನಿರ್ಮಿಸ್ಕೊಂಡಿರ್ತೀವಿ ಅಂತ ಸ್ವಭಾವ ನಮ್ಮಲ್ಲಿ ಬರಕ್ ಶುರು ಆಗ್ತದೆ. ಅದಕ್ಕಾಗಿ ಈ ಮಾತಾಡಿ ಏನ್ ಮನಸ್ಸು ಹಗರ್ ಮಾಡ್ಕೋಕ್ ನಾವೇನು ಗುಂಪಿನೊಂದಿಗೆ ಸೇರ್ತಿರ್ತೀವಲ್ಲ, ಆ ಗುಂಪಿನೊಂದಿಗೆ ಸೇರುವಂತ ಸಂದರ್ಭ ಚೂರು ಎಚ್ಚರದ ಹೆಜ್ಜೆಯನ್ನ ಇಟ್ಟೇವಂತಂದ್ರೆ ಒಳ್ಳೇದಾಗ್ತದೆ.
ಕೆಲವೊಬ್ರು ಬರೀ ಮತ್ತೊಬ್ಬರ ಬಗ್ಗೆನೇ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ತಾರೆ. ಅಂಥದ್ರಿಂದ ಉಪಯೋಗ, ಬೇರೆಯವ್ರ ಬಗ್ಗೆ ಮಾತಾಡೋದ್ರಿಂದ ನಮ್ಮ ಅಭಿವೃದ್ಧಿ ಎಂದೂ ಆಗೋದಿಲ್ಲ. ನಮ್ಮ ಬಗ್ಗೆ ನಾವು ಮಾತಾಡ್ಬೇಕು, ಆವಾಗ ಅಭಿವೃದ್ಧಿ ಆಗ್ತದೆ. ನಮ್ಮ ಬಗ್ಗೆ ನಾವು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ಕೋಬೇಕು, ನಮ್ಮ ಜೀವನದ ಬಗ್ಗೆ ಮಾತಾಡ್ಬೇಕು, ನಮ್ಮ ಜೀವನದ ಅಭಿವೃದ್ಧಿಯ ಯೋಚನೆಗಳ ಬಗ್ಗೆ ಮಾತಾಡ್ಬೇಕು, ಯಾವ ರೀತಿ ನಾವು ಪ್ಲಾನ್ ರೆಡಿ ಮಾಡೋ ಯೋಜನೆಗಳನ್ನ ಸಿದ್ಧಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ಬೇಕು. ಈ ರೀತಿ ಮಾತಾಡ್ತಾ ಹೋದೆವು ಅಂದ್ರೆ ಹೊಸ ಹೊಸ ಆಲೋಚನೆಗಳು ನಮಗೂ ಸಿಗಕ್ ಸಾಧ್ಯ. ಇನ್ನು ಕೆಲವೊಂದ್ಸಾರಿ ದಿಕ್ ತಪ್ಸೋರು ಸಾಕಷ್ಟು ಮಂದಿ ಇರ್ತಾರೆ. ನಾವೇನೋ ಮಾತಾಡ್ತಿರ್ತೀವಿ, ನಮ್ಮನ್ನೇ ದಿಕ್ ತಪ್ಸುವಂತ ಅವರು ಆನಂದ ಅನುಭವಿಸ್ತಾರೆ. ಅಂಥವ್ರು ಸಾಕಷ್ಟು. ಅಂಥವ್ರಲ್ಲಿ ಕೂಡ ಸ್ವಲ್ಪ ಎಚ್ಚರ ಇರ್ಬೇಕು. ನಮ್ಮನ್ನ ದಾರಿ ತಪ್ಪಿಸಿ ಅವ್ರು ಖುಷಿ ಪಡ್ಕೊತಾರೆ. ಅಂಥವ್ರಲ್ಲಿದ್ದನು ಸ್ವಲ್ಪ ಎಚ್ಚರ ಇರ್ಬೇಕಾಗ್ತದ. ಎಚ್ಚರಿದ್ದು ನಾವು ಮಾತುಗಳನ್ನ ಆಡಿ ತಮ್ಮ ಮನಸ್ಸನ್ನ ಹಗುರ ಮಾಡ್ಕೋಬೇಕಾಗ್ತದೆ. ಇನ್ನು ಮಾತಾಡುವ ಬರದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಸುಳ್ಳೊಂದು ಪಳ್ಳೊಂದು ಹೇಳ್ತೀವಿ, ಅರ್ಧ ಸತ್ಯ ಇರ್ತದೆ, ಅವನು ಹೇಳ್ಕೊಂತ ಹೋಗ್ತೀವಿ. ಅಲ್ಲಿ ಸ್ವಲ್ಪ ಎಚ್ಚರ ಇರುತ್ತೆ. ಅದ್ರ ಜೊತೆಗೆ ನಮ್ಮೆಲ್ಲಾ ಬುಟ್ಟುಗಳನ್ನ ರಟ್ ಮಾಡಿಟ್ರು ಉಪಯೋಗ ಇಲ್ಲ, ಅದನ್ನ ದುರುಪಯೋಗ ಮಾಡ್ಕೊಂಡ್ ಮಂದಿನೂ ಸಾಕಷ್ಟು ಅದಾರ. ಅಂತಲ್ಲಿ ಕೂಡ ಸ್ವಲ್ಪ ನಾವು ಎಚ್ಚರವನ್ನ ವಹಿಸಿ ಮಾತಾಡಿ ನಮ್ಮ ಮನಸ್ಸನ್ನ ನಾವು ಹಗುರ ಮಾಡ್ಬೋದು. ಧನ್ಯವಾದಗಳು.